Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಓ ಮೈ ಗಾಡ್, ತಲೆಗೆ ಸ್ನಾನ ಮಾಡಿ ಬಂದಿದ್ದೀನಿ ಇವತ್ತು. ಸಂಜೆ ಟೈಮ್ ಯಾಕಪ್ಪ? ಹಾಂ, ಇವಾಗ ಈವ್ನಿಂಗ್ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಏನು ಇವತ್ತಿನ ವ್ಲಾಗ್ ಅನ್ನೋದು ತೋರಿಸ್ತೀನಿ. ಜೊತೆಗೆ ಇವತ್ತು ನನ್ನ ಆಕೆ ಬಾಯ್ ನನ್ನ ಫ್ರೆಂಡ್ ಮಗು ಬರ್ತಡೇ ಇದೆ ಇವತ್ತು. ಸೊ ಅಲ್ಲಿಗೆ ಬೇರೆ ಹೋಗಬೇಕು. ಹಾಂ, ಪಟ ಪಟ ಅಂತ ಕೆಲಸ ಎಲ್ಲ ಮಾಡಿದಾಯಿತು. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ಮತ್ತು ನಾನು ರೆಡಿ ಬೇರೆ ಆಗಬೇಕು. ಇನ್ನು ಅಲ್ಲಿ ಬರ್ತಡೇಗೆ ಬೇರೆ ಹೋಗಬೇಕು. ನೋಡೋಣ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಆದರೂ ಟ್ರೈ ಮಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಏನಾದ್ರು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಗೊತ್ತಾ, ಇಷ್ಟೊತ್ತಿನಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ಕೆಲಸ ಎಲ್ಲ ಮುಗಿಯೋದು ಇಷ್ಟೊತ್ತೇ ಆಗುತ್ತೆ, ಲೇಟೇ ಆಗುತ್ತೆ ಸ್ವಲ್ಪ. ಏನೇ ಅಂದ್ರೂ ಕೆಲವೊಂದು ಟೈಮ್ ಮಾತ್ರ ಬೇಗನೆ ಕೆಲಸ ಮುಗಿದು ಇದಾಗುತ್ತೆ ಅಷ್ಟೇ. ಇಷ್ಟೊತ್ತಿನಲ್ಲಿ ತಲೆಗೆ ಸ್ನಾನ ಮಾಡಿದ್ರೆ ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಳ್ಬೇಕು, ಅದು ಆಮೇಲೆ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಇವಾಗ ಪೂಜೆ ಮಾಡಿ ಮೇಕಪ್ ಮಾಡ್ಕೊಳ್ಳೋಕೆ ಅಂತಂದ್ರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಫಸ್ಟು ಮೇಕಪ್ ಮಾಡಿಕೊಂಡು ಆಮೇಲೆ ನಾನು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸಾಮಾನ್ಯವಾಗಿ ಸ್ವಲ್ಪ ಮೇಕಪ್ ಅಂತ ಅಂದರೆ ಸುಮಾರು ಜನ ನಿಖಿತಾ ಮೇಕಪ್ ಯಾವ ಥರ ಮಾಡ್ಕೊತೀರಾ ತೋರಿಸಿ ಅಂತ ಕೇಳ್ತಾ ಇರ್ತೀರಾ. ಸುಮಾರು ಜನ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಆದರೆ ಇವತ್ತು ಏನಂತಂದರೆ ಸ್ವಲ್ಪ ಈ ಕೊರಿಯನ್ ಅವರೆಲ್ಲ ಅವ್ರದ್ದು ಸ್ಕಿನ್ನು ಒಂಥರ ಗ್ಲಾಸಿಯಾಗಿ ಎಷ್ಟು ಚೆನ್ನಾಗಿ ಶೈನಿಯಾಗಿ ಕಾಣಿಸ್ತಾ ಇರುತ್ತೆ ಅಲ್ವಾ, ಆ ಥರ ಮೇಕಪ್ ಟ್ರೈ ಮಾಡೋಣ ಇವಾಗ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ತಡ ಮಾಡೋದೇ ಬೇಡ, ಪಟ ಪಟ ಅಂತ ಮೇಕಪ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ನಿಮಗೂ ಯಾವ್ಯಾವ ಪ್ರಾಡಕ್ಟ್ನ ನಾನು ಅಪ್ಲೈ ಮಾಡಿದ್ದೀನಿ ನನ್ನ ಫೇಸ್ಗೆ, ಮೇಕಪ್ಪಿಗೆ ಅನ್ನೋದನ್ನ ತೋರಿಸ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ಇವತ್ತು ನಾನು ಇತ್ತೀಚೆಗೆ ವೈರಲ್ ಆಗಿರುವಂಥ ಕೊರಿಯನ್ ಗ್ಲಾಸ್ ಸ್ಕಿನ್ ಮೇಕಪ್ನ ಟ್ರೈ ಮಾಡೋಣ ಅಂತ. ಇಷ್ಟು ಶೈನಿಯಾಗಿ ಕಾಣಿಸುತ್ತಲ್ವಾ ಮೇಕಪ್ಪು, ಅದಕ್ಕೋಸ್ಕರ ನಂಗೆ ತುಂಬ ಇಷ್ಟ ಅದು. ಇವಾಗ ನಾನು ಫಸ್ಟಿಗೆ ಸ್ಟ್ರೋಬ್ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸ್ಟ್ರೋಬ್ ಕ್ರೀಮ್ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಮಾಯ್ಶ್ಚರೈಸ್ ಮತ್ತು ಶೈನಿಯಾಗಿ ಕಾಣಿಸುತ್ತೆ. ನೆಕ್ಸ್ಟು NYBA ಅವರ 3 in 1 foundation apply ಮಾಡ್ತಾ ಇದ್ದೀನಿ. ಈ ಫೌಂಡೇಶನ್ ಬಂದು ಸಿರಮ್ ಥರ ಇರೋದ್ರಿಂದ ನಮ್ಮ ಸ್ಕಿನ್ನು ಶೈನಿಯಾಗಿ ಕಾಣಿಸುತ್ತೆ. ಜೊತೆಗೆ ಇದರಲ್ಲಿ ಪ್ರೈಮರ್ ಕೂಡ ಇದೆ, ಆದ್ದರಿಂದ ಸ್ಕಿನ್ನು ಸ್ಮೂತಾಗಿ ಕಾಣಿಸುತ್ತೆ. ನಾನು ಒಂದು ಸೈಡ್ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನನ್ನ ಅರ್ಧ ಫೇಸಿಗೆ ಅಪ್ಲೈ ಮಾಡಿ ಇನ್ನು ಅರ್ಧ ಫೇಸ್ನ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ವ್ಯತ್ಯಾಸ ನಿಮಗೆ ಎರಡರೂ ನೀಟಾಗಿ ಗೊತ್ತಾಗುತ್ತೆ. ಇದನ್ನು ನೀಟಾಗಿ ಬ್ಲೆಂಡ್ ಮಾಡಿ ಅಪ್ಲೈ ಮಾಡಿದ್ಮೇಲೆ ನೆಕ್ಸ್ಟ್ ಒಂದು ಹೈಲೈಟರ್ ಅಪ್ಲೈ ಮಾಡ್ತಾ ಇದ್ದೀನಿ. ಹೈಲೈಟರ್ನ ನಾನು I shadow ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಮತ್ತು ಚಿಕ್ಕಿಗೂ ಕೂಡ ಚಿನ್ನಿಗೂ ಕೂಡ ಅದನ್ನು ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಒಂದು ಕಾಜಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಕಾಜಲ್ನ ಐಬ್ರೋಗೂ ಕೂಡ ಒಂದು ಸ್ವಲ್ಪ ಅಪ್ಲೈ ಮಾಡಿ ನೆಕ್ಸ್ಟು ಕಾಜಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಐಲೈನರ್ ಎಲ್ಲ ಏನು ಬೇಡ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟು ಲೈಟಾಗಿ ಮೇಕಪ್ ಎಲ್ಲ ಆದಮೇಲೆ ಒಂದು ಸ್ಟ್ರೋಬ್ ಕ್ರೀಮ್. ನೋಡ್ಬೋದು ನಿಮಗೆ ನಂದು ಎಷ್ಟು ಚೆನ್ನಾಗಿ ಗ್ಲಾಸಿ ಸ್ಕಿನ್ನಾಗಿ ಕಾಣಿಸ್ತಾ ಇದೆ ಫೇಸು. ನನಗಂತೂ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಒಂದು ಲೈಟಾಗಿ ಮಸ್ಕರ, ಆಮೇಲೆ ಒಂದು ಲಿಪ್ಸ್ಟಿಕ್ಕು. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನಂಗೆ ತುಂಬಾ ಇಷ್ಟ ಇದು ಪರ್ಸ್ನಲಾಗಿ. ಲಾಸ್ಟಿಗೆ ಒಂದು ಮೇಕಪ್ ಫಿಕ್ಸರ್ನ ಸ್ಪ್ರೇ ಮಾಡಿದ್ರೆ ನನ್ನ ಕೊರಿಯನ್ ಗ್ಲಾಸ್ ಸ್ಕಿನ್ ಮೇಕಪ್ ಮಾಡ್ಕೊಂಡಿದ್ದಾಯಿತು. ಈ ಪ್ರಾಡಕ್ಟ್ಗಳನ್ನೆಲ್ಲ ನಾನು ಪರ್ಪಲಿಂದ ತರಿಸಿರೋದು. ನಿಮಗೂ ಏನಾದ್ರು ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ. ಸೊ ನಿಮ್ಗೆ ಬೇಕಂದರೆ ಬೈ ಮಾಡಿ ಫ್ರೆಂಡ್ಸ್, ಓಕೆನಾ? ವಾವ್, ಸೂಪರಾಗಿ ಕಾಣಿಸ್ತಿದ್ದೀನಲ್ಲ.
ಫ್ರೆಂಡ್ಸ್, ಇವಾಗ ಮೇಕಪ್ ಮಾಡ್ಕೊಂಡಿದ್ದಾಯಿತು. ಇವಾಗ ನೆಕ್ಸ್ಟು ಏನಂದರೆ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಇವಾಗ ದೇವ್ರ ಮನೆ ಬಂದು ಇಲ್ಲಿ ಇರೋದನ್ನ ಇಲ್ಲಿ ಶಿಫ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸೋಮ್ ರಕ್ಷಿತ್ ಇಬ್ಬರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಬಂದಿದ್ದಾರೆ. ಫಸ್ಟು ದೇವ್ರ ಮನೆನ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿಬಿಡ್ತೀನಿ. ಕೆಲಸ ಇದೆ, ತುಂಬಾ ಕೆಲಸ ಇದೆ. ಏನು ಗೊತ್ತಾ, ಜಾಸ್ತಿ ಕೆಲಸ ಇರ್ಬೇಕಾದ್ರೆ ಒಂಥರ ಗೊಂದಲ ಗೊಂದಲ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಬೇಗ ಬೇಗ ಪಟ ಪಟ ಅಂತ. ನಾನು ಐಲೈನರ್ ಅಪ್ಲೈ ಮಾಡಿಲ್ಲ, ಐಲೈನರ್ ಅಪ್ಲೈ ಮಾಡ್ಬೇಕಾದ್ರೆ ಚೆನ್ನಾಗಿರ್ತಿತ್ತು. ಬರೀ ಕಾಜಲ್ ಮಾತ್ರ ಅಪ್ಲೈ ಮಾಡಿದೆ. ಸೊ ನೋಡೋಣ, ಆಮೇಲಿಂದ ಆದರೆ ಐಲೈನರ್ ಅಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ಹೀಗೆ ಬಿಡ್ತೀನಿ. ಸೊ ಓಕೆ, ಇವಾಗ ಫಸ್ಟು ದೇವ್ರ ಮನೇನ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿ, ಅದಕ್ಕೆ ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ ಹೇರು ಅಂತ. ವೆಟ್ಟಿದೆ ಅಲ್ಲ ತುಂಬ, ಥರ ಅಲೆ ತಲೆ ಹತ್ತಿ ಅಂತೂ ಇಟ್ಕೊಂಡ್ಬಿಟ್ಟೆ ಕಿವಿಗೆ. ಸ್ವಲ್ಪ ತಲೆ ಇದು ಶೀತ ಥರ ಆಗ್ಬಿಡುತ್ತೆ, ತಲೆ ನೋವು ಬಂದ್ಬಿಟ್ರೆ ಕಷ್ಟ. ಅದಕ್ಕೋಸ್ಕರ ಫಸ್ಟು ಡ್ರೈ ಮಾಡ್ಕೊಂಡ್ಬಿಡ್ತೀನಿ ಹೇರ್.
ದೇವ್ರ ಮಂಟಪ ಇಡೋದಕ್ಕೆ ನನಗೇನಿಲ್ಲಿ ಪ್ರಾಬ್ಲಮ್ ಇಲ್ಲ, ಆದರೆ ಖುಷಿ ಮಾದೇ ಭಯ ನನಗೆ. ನೋಡಿ, ಮನೆಯಲ್ಲಿ ಈ ಚೋಟ್ ಮನುಷ್ಯಗೋಸ್ಕರ ನಾನು ಭಯ ಪಡೋ ಥರ ಆಗಿದೆ. ಯಾಕೆಂದರೆ ಅಲ್ಲಿ ಇರೋ ಅಂಥ ಐಟಮ್ಸ್ ಎಲ್ಲ ಎಳ್ದಾಕ್ಬಿಡ್ತಾಳೆ. ಇವಾಗ ನೀಟಾಗಿ ಅವಳಿಗೆ ಎಟ್ಕಿಸುತ್ತೆ ಅದೆಲ್ಲನೂ. ಆದರೆ ಒಂದು ಸ್ವಲ್ಪ ದಿನ ಅವಳಿಗೆ ಭಯ ಪಡಿಸ್ತಾ ಪಡಿಸ್ತಾ ಆಮೇಲೆ ಸರಿ ಹೋಗ್ತಾಳೆ ಅಂದ್ಕೊತೀನಿ. ಮೊದಲೆಲ್ಲ ಹೊಸ್ಲತ್ರ ಹೋಗ್ಬಿಟ್ಟು ಹೂವೆಲ್ಲ ಕಿತ್ತಾಕಳು, ರಂಗೋಲಿ ಎಲ್ಲ ಅಳಿಸಳು. ಇವಾಗ ಅದೆಲ್ಲ ಸ್ಟಾಪ್ ಆಗಿದೆ. ಆಮೇಲೆ ದೀಪ ಮುಟ್ಟೋಳು, ಅದು ಸ್ಟಾಪ್ ಆಗಿದೆ. ಹಂಗೆ ಮೇ ಬಿ ಇದು ಹೋಗ್ತಾ ಹೋಗ್ತಾ ಸ್ಟಾಪ್ ಆಗುತ್ತೆ ಅನಿಸುತ್ತೆ. ಆದರೆ ಸದ್ಯಕ್ಕೆ ಇವತ್ತು ನೋಡಬೇಕು, ಇನ್ನೊಂದು ವಾರನಾದರೂ ಅವಳು ಹೋಗಿ ಹೋಗಿ ಅದನ್ನು ಮುಟ್ಟುತ್ತಾ ಇರ್ತಾಳೆ. ಇವಾಗಲೇ ಇಷ್ಟು ಹೈಟಲ್ಲಿ ಇದ್ದೇನೆ ಹೋಗಿ ಹೋಗಿ ಅದನ್ನು ಮುಟ್ಟುತ್ತಾ ಇದ್ಲು. ಇನ್ನು ಇವಾಗ ಇಷ್ಟು ಹತ್ರದಲ್ಲ ಆಯಿತು. ಇದು ಹೈಟ್ ಇದೆ, ಇದು ಸ್ವಲ್ಪ ಹೈಟ್ ಕಮ್ಮಿ ಇದೆ ಅಲ್ಲ. ಸೊ ಆದ್ದರಿಂದ ಸರಿ ಅಂದ್ಬಿಟ್ಟು ಎಲ್ಲ ಅಪ್ಪ ಮಗ ಇಬ್ರು ತೆಗೆದು ಇಟ್ಟರು. ಸೊ ನಾನು ಅಲ್ಲೇ ಅವಾಗಿಂದ ಅವಾಗಲೇ ಅಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇವಾಗ ಕೇಳಿದೆ ಟೇಬಲ್ನ ತೆಗ್ದು ಎತ್ತಿಟ್ಬಿಡೋಣ ಅಂತ ಹೇಳಿ. ಸೊ ಬೇಡ ಬಿಡು, ಇಲ್ಲೇ ಇರಲಿ, ಅಂದರೆ ಏನಾದರೂ ವರ್ಕ್ ಮಾಡ್ಬೇಕಾದ್ರೆ ಲ್ಯಾಪ್ಟಾಪಲ್ಲೆಲ್ಲ ಬೇಕಾಗುತ್ತೆ. ಅದು ಲ್ಯಾಪ್ಟಾಪ್ ಟೇಬಲೇ, ಕಂಪ್ಯೂಟರ್ ಟೇಬಲೇ ಅದನ್ನು. ಆದ್ದರಿಂದ ಇದ್ದರೆ ಆಗುತ್ತೆ ಬಿಡು ಅಂತ ಹೇಳಿದ್ರು. ಆದರೂ ಎತ್ತಿಡ್ತೀನಿ, ಸದ್ಯಕ್ಕೆ ಹಿಂಗೆ ಇರಲಿ ಅಂತ ಬಿಟ್ಟಿರೋದು. ಯಾಕೆಂದರೆ ರೂಮಲ್ಲಿ ಡೈನಿಂಗ್ ಟೇಬಲಿಂದು ಚೇರ್ಗಳೆಲ್ಲ ಇಟ್ಬಿಟ್ಟಿದ್ದೀನಿ, ಅಲ್ಲಿ ಜಾಗ ಇಲ್ಲ. ಆದ್ದರಿಂದ ಇವಾಗ ಈ ಚೇರ್ ಇಡೋಕ್ಕೆ ಸ್ವಲ್ಪ ಅಲ್ಲಿ ಕಷ್ಟ ಆಗುತ್ತೆ. ನೋಡ್ತೀನಿ, ಎಲ್ಲೋ ಒಂದು ಕಡೆ ಅಡ್ಜಸ್ಟ್ ಮಾಡ್ತೀನಿ ಆಮೇಲೆ ನೋಡಿಕೊಂಡು. ಇವಾಗ ತೆಗ್ದಿಟ್ಟು ಇದು ಅಲ್ಲಿಡೋಣ, ಇದು ಇಲ್ಲಿಡೋಣ ಅಂತ ಅದೇ ರಕ್ಷಿತ್ ಕೇಳ್ಕೊಂಡು ಇದು ಮಾಡ್ತೇನೆ. ನನ್ನ ಮಗಳು ಆಗಲೇ ಅಳ್ತಾ ಇದ್ಲು ನೋಡ್ಕೊಂಡು ನೋಡ್ಕೊಂಡು. ಏನೋ ಬೇಕಾಗಿತ್ತು ಅವಳಿಗೆ. ಡೈನಿಂಗ್ ಟೇಬಲ್ ಮೇಲೆ ಏನಾದ್ರು ಇಟ್ಟಿದ್ರೆ ಎಳೆಯೋದಕ್ಕೋಸ್ಕರ ಅದನ್ನು ಹಠ ಮಾಡ್ತಾ ಇದ್ದಾಳೆ, ಕೊಡಿ ಅದನ್ನು ಅಂತ.
ಇನ್ನು ದೇವ್ರ ಮಂಟಪ ಸ್ವಲ್ಪ ಅಡ್ಡ ಇಟ್ಟಿದ್ದರಿಂದ ಅಲ್ಲಿ TV cabinet ಹತ್ರ, TV showcase ಹತ್ರ ಈ ವಾಸ್ತು ಗಿಡ ಇಟ್ಟಿದ್ದಲ್ವ, ಬಾಂಬುದು ಗಿಡ ಬರುತ್ತಲ್ಲ ಪ್ಲ್ಯಾಂಟು, ಅದ್ರ ಕಡೆ ಅಷ್ಟೇ ಕೇರ್ ತೊಗೊಂಡಿರಲಿಲ್ಲ. ಅದರಲ್ಲೂ ಎಸ್ಪೆಷಲಿ ಈಗ ಒಂದು ಮಂತ್, ಒಂದು 2 ಮಂತ್ಸಿಂದ ಅಂತೂ ಅದ್ರ ಬಗ್ಗೆ ಜಾಸ್ತಿ ತಲೆನೇ ಕೆಡ್ಸ್ಕೊಂಡಿಲ್ಲ. ಮನೆಯಲ್ಲಿರೋ ತಲೆನೋವೇ ಬೇಜಾನಿದೆ ಅಂತ ಹೇಳ್ಬಿಟ್ಟು ಇದ್ರ ಕಡೆ ಅಷ್ಟು ಗಮನನೇ ಕೊಟ್ಟಿರಲಿಲ್ಲ. ಇವಾಗ ಅದು ತೆಗೆದ್ಮೇಲೆ ಅದು ಕೂಡ ಎಲ್ಲ ಒಂದು ಸ್ವಲ್ಪ ಬಾಂಬುಗಳೆಲ್ಲ ಒಣಗೋಗಿ ಫುಲ್ಲು ಒಂಥರ ನೀರೆಲ್ಲ ಇದಾಗ್ಬಿಟ್ಟಿತ್ತು. ಅದಕ್ಕೆ ಅದನ್ನೆಲ್ಲನೂ ಚೇಂಜ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಗಿಡ, ಎಷ್ಟು ಚೆನ್ನಾಗಿ ಬೆಳೀತಾ ಇತ್ತು. ಸೊ ಸಾಮಾನ್ಯ ಈ ಬಾಂಬು ಗಿಡನ ಇಡೋದು ಏನಂತಂದರೆ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಶುರು ಆಗ್ತಾಯಿದ್ರೆ ಅದು ಒಣಗೋಕೆ ಶುರು ಆಗುತ್ತೆ ಅಂತಾರೆ. ಮತ್ತು ತುಳಸಿ ಗಿಡನೂ ಅಷ್ಟೇ ಹಾಗೆ ಹೇಳ್ತಾರೆ. ನಾನು ಕೆಲವೊಂದು ಟೈಮ್ ನಂಬ್ತೀನಿ ಅದನ್ನ, ನಿಜ ನಂಬ್ತೀನಿ. ಇವಾಗ ನೋಡಿ, ನಮ್ಮ ಮನೆ ಮೊದಲು ಒಂದು ಸ್ವಲ್ಪ ಲವಲವಿಕೆ ಇದ್ದಿದ್ದರಿಂದ ಸ್ವಲ್ಪ ಚೆನ್ನಾಗಿ ಅದು ಬರ್ತಾಯಿತ್ತು. ಇವಾಗ ಏನೋ ಒಂದು ಸ್ವಲ್ಪ ಮನಸ್ಥಿತಿ ಮನೆಯಲ್ಲಿ ಸರಿ ಇಲ್ಲ ಅಂದಾಗ ಇದು ಮೇ ಬಿ ಈ ಥರ ಒಣಗ್ತಾ ಇದೆ ಅಂತ ಅನ್ಕೊತೀನಿ ಅಂತ ಹೇಳ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಸೋಮ ಹೇಳ್ತಾ ಇರ್ತಾರೆ ಯಾವಾಗಲೂ, ನಾವು ಪಾಸಿಟಿವ್ ಆಗಿತ್ತು ಅಂತಂದರೆ ಪಾಸಿಟಿವ್ ಥಿಂಕ್ ಕೂಡ ಬರ್ತಾ ಇರುತ್ತೆ, ಪಾಸಿಟಿವ್ ಆಗಿ ಕೂಡ ಮನೆಯಲ್ಲಿ ನಡೀತಾ ಇರುತ್ತೆ, ತಲೆಗೆಡ್ಸ್ಕೊಬೇಡ ಅಂತ ಹೇಳಿದ್ದಾರೆ ಅಂತ. ಹಾಗೆಯೇ ನಾನು ಕೂಡ ಯೋಚನೆ ಮಾಡ್ಕೊಂಡು ಸರಿ ಅಂದ್ಬಿಟ್ಟು ಚೆನ್ನಾಗಿರೋದನ್ನೆಲ್ಲ ನೀಟಾಗಿ ತೆಗ್ದ್ಬಿಟ್ಟು ಇನ್ಮೇಲಾದ್ರು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋಣ. ಬೈ ಚಾನ್ಸ್ ಏನಾದ್ರು ಫುಲ್ ಅದು ಒಣಗೇ ಹೋಯ್ತಪ್ಪ ಅಂತ ಅಂದರೆ ಏನು ಮಾಡೋಣ, ಒಂದು ಹೊಸದು ಬೇರೆದು ತಂದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಆಲ್ಮೋಸ್ಟ್ ಇದು ತಂದು 1.5 ವರ್ಷನೇ ಆಯಿತು. ಈ ಮನೆಗೆ ಬಂದಿದ್ದು ಹೊಸದ್ರಲ್ಲಿ ತಂದಿದ್ದು 1.5 ವರ್ಷ ಆಯಿತು ಅಂತ ಅಂದ್ಕೊತೀನಿ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಏನು ಗೊತ್ತಾ, ನಮ್ಮ ಮನೇಲಿ ಸುಮಾರು ಜನ ಹೇಳ್ತಾರೆ, ನಿಖಿತಾ ನಿಮ್ಮ ಮನೆ ಪ್ಲಾಸ್ಟಿಕ್ ಹೂವುಗಳು ಜಾಸ್ತಿ ಇದೆ ಅಂತ ಹೇಳ್ತೀರಾ. ಆಲ್ಮೋಸ್ಟ್ ನಿಜ ಹೌದು, ನಾನು ಒಪ್ಕೋತೀನಿ ಅದನ್ನ. ಮೊದಲೆಲ್ಲ ಜಾಸ್ತಿ ಇತ್ತು, ಇವಾಗ ಆಲ್ಮೋಸ್ಟ್ ಎಷ್ಟೋ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ತೆಗ್ದ್ಬಿಟ್ಟಿದ್ದೀನಿ. ಸೊ ಏನಂದರೆ ಕೆಲವೊಂದು ಎಲ್ಲನೂ ತೆಗೆದು ಮೇಲ್ಮೇಲೆ ಹೈಟ್ ಆಗಂಗೆ ಇಡ್ತೀನಿ. ಯಾಕೆ ಆವಾಗಲೇ ಹೇಳಿದ್ನಲ್ಲ, ಖುಷಿ ಎಲ್ಲ ತೆಗ್ದು ತೆಗೆದು ಎಳೆದು ಬಿಸಾಕ್ಬಿಡ್ತಾಳೆ, ಅದಕ್ಕೋಸ್ಕರ ಮತ್ತು ನನಗೆ ಡಬಲ್ ಡಬಲ್ ಕೆಲಸ ಆಗುತ್ತೆ. ಅದಕ್ಕೋಸ್ಕರನೂ ಎಲ್ಲನೂ ಸ್ವಲ್ಪ ಸ್ವಲ್ಪ ಹೈಟ್ ಹೈಟ್ ಆದಂಗೆ ಇಟ್ಟಿರ್ತೀನಿ. ಮೇಯ್ನ್ ಏನಂತಂದರೆ ಇಲ್ಲಿ ವಾಲ್ಪೇಪರ್ ಇದೆಯಲ್ಲ, ಈ ವಾಲ್ಪೇಪರಲ್ಲಿ ಫ್ಲವರ್ ಫ್ಲವರ್ ಥರ ಇರೋದ್ರಿಂದ ನಿಮಗೆ ಡಾರ್ಕ್ ಇರೋದ್ರಿಂದ ಜಾಸ್ತಿ ಏನಾಗುತ್ತೆ ಅಂತಂದರೆ ಇದು ಇನ್ನೂ ಹೈಲೈಟಾಗಿ ಈ ಫ್ಲವರ್ ಏನೇ ಇಟ್ಟಿದ್ರೂ ಕಾಣಿಸುತ್ತೆ. ಆದರೆ ಫಸ್ಟ್ ಇದ್ದಿದ್ದ ಮನೆಗಿನ ಈ ಮನೆ ಬೆಟರ್ ಅಂತ ಹೇಳ್ಬೋದು. ಅಂದರೆ ಆವಾಗ ಸಿಕ್ಕಾಪಟ್ಟೆ ಏನೇನೋ ಆರ್ಟಿಫಿಷಿಯಲ್ದು ಏನೇನೋ ಇಟ್ಟಿದ್ದೆ, ಫ್ಲವರ್ ಆಗಿರ್ಬೋದು, ಪ್ಲ್ಯಾಂಟ್ಸ್ ಅಂತ, ಅದು ಇದು ಅಂತ, ಲೀಫ್ ಅಂತ ಹೇಳಿ. ಇವಾಗ ಹೇಳ್ಬೇಕಂತಂದರೆ ಅಷ್ಟಾಗಿ ಏನೂ ಇಟ್ಟೇ ಇಲ್ಲ ನಾನು ಈ ಮನೆಯಲ್ಲಿ. ಇದೇ ವಾಲ್ಪೇಪರೇ ಜಾಸ್ತಿ ತುಂಬಿಕೊಂಡಿರೋದ್ರಿಂದ ಹೀಗಾಗಿದೆ. ಸೊ ನೋಡೋಣ, ಇಷ್ಟರಲ್ಲೇ ವಾಲ್ಪೇಪರ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಚೇಂಜ್ ಮಾಡ್ತೀನಿ. ಎಲ್ಲ ಕೆಲಸ ಮುಗಿಸೋಷ್ಟಕ್ಕೆ ಸ್ವಲ್ಪ ಲೇಟೇ ಆಗ್ತಾಯಿತ್ತು. ಯಾಕೆಂದರೆ 1 ವೀಕಿಂದ ನಾನು ಪೂಜೆ ಮಾಡಿರಲಿಲ್ಲ, ಮಾಡೋ ಥರ ಇರಲಿಲ್ಲ ನಾನು ಪೂಜೆ. ಆದ್ದರಿಂದ ನಾನು ದೇವ್ರ ಮಂಟಪದ ಕಡೆ ಆ ಕಡೆ ಏನೂ ಟಚ್ಚು ಕೂಡ ಮಾಡಿರಲಿಲ್ಲ ನಾನು. ಸೊ ಆದ್ದರಿಂದ ಇವತ್ತು ನಾನು ಯೂಶ್ವಲಿ ಇವಾಗ ಮಂತ್ಲಿ ಪೀರಿಯಡ್ಸ್ ಆದಾಗ ಎಲ್ಲನೂ ಚೇಂಜ್ ಮಾಡಿ, ಬೆಡ್ ಸ್ಪ್ರೆಡ್ ಅದೆಲ್ಲ ಚೇಂಜ್ ಮಾಡಿ, ಆಮೇಲೆ ಒಂದು 3 ದಿನಕ್ಕೂ ಚೇಂಜ್ ಮಾಡ್ತೀನಿ. ಆಮೇಲೆ ಮತ್ತೆ ಪೂಜೆ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಮತ್ತೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಸೊ ಆದ್ದರಿಂದ ಒಂದು ಸ್ವಲ್ಪ ದೇವಸ್ಥಾನ ತೊಳೆದು ಮಾಡಿ ಹೂವು ಎಲ್ಲ ಮುಡಿಸಿ ಅದೆಲ್ಲ ಸ್ವಲ್ಪ ಲೇಟ್ ಆಯಿತು. ಇನ್ನು ಹೊಸ್ಲಿಗೆ ಕಾರ್ತಿಕ ಮಾಸ ಮುಗೀತು, ಇನ್ನು ಹೊಸ್ಲಿಗೆ ದೀಪ ಹಚ್ಚಲ್ವಾ ಅನ್ನೋದಾದರೆ ಎಸ್, ನಾನು ಹೊಸ್ಲಿಗೆ ದೀಪ ಹಚ್ಚುತ್ತೀನಿ. ಸೋಮವಾರ, ಗುರುವಾರ, ಶುಕ್ರವಾರ ಆ ಥರ ದೀಪ ಹಚ್ಚೇ ಹಚ್ಚುತ್ತೀನಿ. ಸೊ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೋಮಷ್ಟರಲ್ಲಿ ಖುಷಿಮಾನ ನಾನು ಹೋಗಿ ಹೊರಗಡೆ ಆಟ ಆಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಹೋದರು. ಇನ್ನು ಅವಳಿಗೆ ಸ್ವಲ್ಪ ಶೀತ ಇವಾಗ ಕಡಿಮೆ ಆಗ್ತಿದೆ, ಒಂದು ಸ್ವಲ್ಪ ಆರಾಮಾಗ್ತಾಯಿದ್ದಾಳೆ. ಆದ್ದರಿಂದ ನಾನೇನು ಮಾಡಿದೆ ಅಂತಂದರೆ ಅವಳಿಗೆ ಇಲ್ಲಪ್ಪ ಸ್ವೆಟರ್ ಹಾಕಿ ಆಮೇಲೆ ಟೋಪಿ ಹಾಕಿ ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ದೆ. ಯಾಕೆಂದ್ರೆ ಮತ್ತೆ ತಿರ್ಗಾ ಹುಷಾರಿಲ್ದಂಗೆ ಆಗಿಬಿಟ್ರೆ ಆಟ ಆಡಿಸೋ ನೆಪದಲ್ಲಿ ತುಂಬಾ ಕಷ್ಟ. ಇವಾಗ ಒಂದು ಸ್ವಲ್ಪ ರಿಕವರ್ ಆಗ್ತಾಯಿದ್ದಾಳೆ ಅನ್ನೋಷ್ಟರಲ್ಲಿ ಮತ್ತೆ ಶುರು ಆಗ್ಬಿಟ್ರೆ ಕಷ್ಟ ಅಲ್ವಾ? ಸೊ ಆದ್ದರಿಂದ ಒಂದು ವಾರದಿಂದ ಮನೆಯಲ್ಲಿ ದೀಪ ಹಚ್ಚದೇ ಇರೋದಕ್ಕೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ದೀಪ ಹಚ್ತಾಯಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತಾ ಇದೆ.
ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದಾಯಿತು. ಅಬ್ಬಾ, ಎಷ್ಟು ನೆಮ್ಮದಿ ಅನ್ನಿಸ್ತಿದೆ ಅಂದರೆ ನಿಜ ಹೇಳ್ತೀನಿ. ಮತ್ತು ಮನೆಯೂ ಕೂಡ ಅಷ್ಟೇ ಎಷ್ಟೋ ಸ್ಪೇಷಿಯಸ್ ಆಗಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ನೀವು ನೋಡ್ಬೋದು, ನೋಡಿದ್ರಿ ಅಂತ ಅನ್ಕೋತೀನಿ. ಅಲ್ಲಿಂದ ಇಲ್ಲಿವರೆಗೂ ಹೇಗಿತ್ತು ಅಂತ. ಯಪ್ಪ, ಎಷ್ಟು ಸ್ಪೇಷಿಯಸ್ ಆಗಿ ಹೆಂಗೆ ಕಾಣಿಸ್ತಾ ಇತ್ತು ಮನೆ. ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಚೇಂಜ್ ಮಾಡಿದ್ದು. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಆಗಸ್ಟ್ ಸೆಪ್ಟೆಂಬರ್ಲಾಗಿದ್ದು, ಆಗಸ್ಟ್ ಎಂಡಲ್ಲಾಗಿದ್ದು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ 4 ಮಂತ್ಸಿಂದ ಹೀಗೆ ಇತ್ತು. ಒಂಥರ ಚೆಂದ ಅನಿಸ್ತಾ ಇದೆ ಅಲ್ಲ. ಈ ಟೇಬಲ್ ತೆಗಿಯೋಣ ಅಂತಂದೆ, ಸೊ ಬೇಡ ಅಂತ ಹೇಳಿದ್ರು. ಇರಲಿ ಸದ್ಯಕ್ಕೆ ಅಂತ ತೆಗಿತೀನಿ, ಯಾವಾಗ ಅನ್ನೋದು ನನಗೂ ಗೊತ್ತಿಲ್ಲ. ಓಕೆ, ಇವಾಗ ಬಂದು ಇನ್ನು ಇದನ್ನು ಹೆಂಗೆ ಸೇಫ್ಟಿಯಾಗಿ ನೋಡ್ಕೋಬೇಕು ಅನ್ನೋದು ಮೇಯ್ನು. ಯಾಕೆಂದರೆ ಖುಷಿಗೆ ಇವಾಗ ಕೈ ಎಟ್ಕಿಸುತ್ತೆ ಅವಳಿಗೆ, ಇಲ್ಲಿ ಎಲ್ಲ ಕೈ ಹಿಡ್ದು ಎಳೆಯೋ ಥರ ಫುಲ್ಲು. ಅವಳನ್ನ ನೀಟಾಗಿ ನಾನು ಕಾಯಬೇಕು ಇವಾಗ. ಅದೇ ನನ್ನ ಮೇಯ್ನು ಕೆಲಸ ಇನ್ಮೇಲೆ ಅಂತಂದರೆ ಅವಳನ್ನು ಕಾಯೋದು ಇದೇನೇನೆ. ಹಾಂ, ಇವಾಗ ಇನ್ನು ಇವಾಗ ಒಂದು ಸ್ವಲ್ಪ ಒಂದು ಡ್ರೆಸ್ ಚೇಂಜ್ ಮಾಡಿ ಹೋಗಿ, ನನ್ನ ಫ್ರೆಂಡ್ ಮಗನ ಬರ್ತಡೇ ಇದೆ ಅಂತ ಹೇಳಿದ್ನಲ್ಲ, ಹೋಗಿ ಪಟಪಟ ಅಂತ ಹೋಗಿ ಬರ್ತೀನಿ. ಖುಷಿ ಕರ್ಕೊಂಡು ಹೋಗಲ್ಲ, ಯಾಕಂದರೆ ಖುಷಿ ಕರ್ಕೊಂಡು ಹೋದರೆ ಅಲ್ಲಿ ಹಠ ಮಾಡೋದು ಅದೆಲ್ಲ ಮಾಡಿಬಿಡ್ತಾಳೆ. ಸೊ ಅದಕ್ಕೆ ಹೊರಗಡೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಹೋಗಿ ಪಟ್ ಅಂತ ಹಿಂಗೆ ಹೋಗಿ ಬೇಗ ಬೇಗ ಪಟ್ ಅಂತ ಬರ್ತೀನಿ. ಒಂದು ನಾರ್ಮಲಾಗಿ ಒಂದು ಡ್ರೆಸ್ ವೇರ್ ಮಾಡ್ತೀನಿ. ಸೊ ಈ ಡ್ರೆಸ್ ಬೇಡ ಅಂತ, ಚೆನ್ನಾಗಿದೆ ಇದೂ, ಚೆನ್ನಾಗಿಲ್ಲ ಅಂತಲ್ಲ. ಸೊ ಒಂದು ಯಾವ್ದಾದ್ರು ಚೆನ್ನಾಗಿರೋ ಡ್ರೆಸ್ ವೇರ್ ಮಾಡಿಬಿಟ್ಟು, ಸೊ ನಾನು ಹೇರ್ ಕೂಡ ಡ್ರೈಯರ್ ಮಾಡಿದ್ದೀನಿ. ಸೊ ಚೆನ್ನಾಗಿ ಕರ್ಲಿ ಕರ್ಲಿ ಥರ ಕುತ್ಕೊಂಡಿದೆ ಇದು. ಸೊ ಇದ್ರ ವೀಡಿಯೋನು ನಾನು ಹಾಕ್ತೀನಿ, ಹೆಂಗೆ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ಬಂದಿರುತ್ತೆ ಇಲ್ಲ ಬರುತ್ತೆ ನೆಕ್ಸ್ಟು ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಸೊ ಮಾಡಿದ್ದೀನಿ, ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಹೆಂಗೆ ನಾನು ಸೆಟ್ ಮಾಡಿಕೊಂಡೆ ಹೇರ್ ಡ್ರೈಯರ್ ಅಂತ ಹೇಳ್ಬಿಟ್ಟು. ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕರ್ಲಿ ಕರ್ಲಿ ಆಗಿ ಕುತ್ಕೊಳ್ಳುತ್ತೆ, ಮಸ್ತಿದೆ ಪ್ರಾಡಕ್ಟು. ಓಕೆ, ಇವಾಗ ಒಂದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ ಪಟ್ ಅಂತ. ಫ್ರೆಂಡ್ಸ್, ಇವಾಗ ಡ್ರೆಸ್ ಚೇಂಜ್ ಆಯಿತು. ಇವಾಗ ಹೋಗಿ ಪಟ್ ಅಂತ ಹೇಳಿ ಬರ್ತಡೇ ಇದೆಲ್ಲ ಅಲ್ಲಿ ಹೋಗ್ಬಿಟ್ಟು ಪಟ್ ಅಂತ ಬಂದ್ಬಿಡ್ತೀನಿ. ಅವ್ರಿಗೆ ವಿಡಿಯೋ ಮಾಡೋದು ಅಷ್ಟು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ದರಿಂದ ನಾನು ಏನು ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಹೋಗ್ಬಿಟ್ಟು ಒಂದು 5 ನಿಮಿಷ ಅಷ್ಟೇ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ನನ್ನ ಮಗಳು ಡ್ರೆಸ್ ಒಂದು ಇದು ಹಾಕ್ಕೊಂಡಿದ್ದೀನಿ, ಗೌನ್. ನನಗೆ ಇದು ಇಷ್ಟ ಇಷ್ಟ ಆಗಿ ಅಂತ ತೊಗೊಂಡಿದ್ದು. ಇದೆಲ್ಲಿ ತೊಗೊಂಡಿದ್ದು ಗೊತ್ತಾ? ಝೂಡಿಯೋನಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆಯಾ? ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ, ನನಗಂತೂ ಮಸ್ತಾಗಿದೆ. ಲಾಂಗ್ ಬರುತ್ತೆ ಇದು ಗೌನ್, ಚೆನ್ನಾಗಿದೆ. ಓಕೆ, ಇವಾಗ ಬರ್ತೀಯ ನೀನು? ಹಾಂ, ಬಾ, ಹೊರ್ಟ್ ಬಂದ್ಬಿಡೋಣ.
ಚಲೋ ಚಲೋ.
ಹಾಂ.
ನಡೀರಿ ಹೋಗೋಣ.
ಹಾಂ.
ಆಯ್ತು, ಬನ್ನಿ.
ಬರ್ತೀಯಾ? ಸರಿ ಬಾ ಮತ್ತೆ. ನೋಡಿ, ಡ್ರೆಸ್ ಚೆನ್ನಾಗಿದೆಯಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ ಫೋಟೋಗೆ? ಹ್ಞೂ, ಓಕೆ. ಸೊ ವಾಚ್ ಸದ್ಯ ಕರ್ಕೊಂಡು ಹೋಗ್ತಾ ಒಳ್ಳೇದಾಯಿತು. ಸೋಮ ಇನ್ನೊಂದು 15-20 ನಿಮಿಷ ಆಗುತ್ತೆ ನಾನು ಬರೋದು. ಅಂದರೆ ಅವಳನ್ನ ಆಟ ಆಡಿಸ್ಕೊಂಡು ಬರ್ತೀನಿ ನಿಧಾನಕ್ಕೆ, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ಆದ್ದರಿಂದ ಏನು ಟೆನ್ಷನ್ ಇಲ್ಲ ನನಗೆ. ನಾನು ಹೋಗಿ ಬಂದರು ಇನ್ನೂ ಅರಿಶಿನ ಇದು ದೀಪ ಇನ್ನೂ ಉರಿತಾ ಇದೆ. ನಾನು ತುಪ್ಪದ ಬತ್ತಿ ಹಚ್ಚಿದ್ದು. ರಕ್ಷಿತು ಬರ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಕೈ ಕೊಟ್ಟ, ಬರಲೇ ಇಲ್ಲ. ಮಗಳು ಇಲ್ಲ, ಪಕ್ಕದ ಮನೆ ಮಕ್ಕಳು ಇನ್ನೂ ಬಂದಿಲ್ಲ. ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಟ. ಏಯ್ ನೋಡಿ, ಕೂತವನೆ ಆರಾಮಾಗಿ ಫೋನಲ್ಲಿ ಮಾತಾಡಿಕೊಂಡು. ಹೋಗಿ ಜಸ್ಟ್ ಗಿಫ್ಟ್ ಕೊಟ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟರು. ಅರ್ಶಿನ ಕುಂಕುಮ ಕೊಟ್ಟು ಏನು ಬೇಡ ಅಂತ ಬಿಟ್ಟು ಜಸ್ಟ್ ಕೇಕ್ ತಿನ್ಕೊಂಡು ಓಡ್ ಬಂದೆ ಒಂದೇ ಉಸಿರಿಗೆ. ಯಾಕಂದ್ರೆ ಮನೆಯಲ್ಲಿ ಇನ್ನೂ ಖುಷಿಗೆ ಅಡುಗೆ ಮಾಡಬೇಕು. ಟೈಮ್ ಬಂದು 8 ಗಂಟೆ. ಅದಕ್ಕೋಸ್ಕರ ಅಡುಗೆ ಮಾಡಬೇಕಲ್ಲ ಅವಳಿಗೂ. ಅವಳಿಗೆ ಇವಾಗ ನಾನು ಒಂದು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಾನು ಅವಳಿಗೆ ಸಜ್ಜಿಗೆ ಥರ ಮಾಡ್ತೀನಿ ನೈಟ್ ಟೈಮು ಅಂತ, ಅದನ್ನು ಮಾಡೋಣ ಅಂತ. ಇವಾಗ ಅವಳಿಗೆ ಜಸ್ಟು ಏನಾದರೂ ಪಟ ಪಟ ಅಂತ ಅಡುಗೆ ಮಾಡಿಬಿಡ್ತೀನಿ. ಫಸ್ಟು ಡ್ರೆಸ್ ಚೇಂಜ್ ಮಾಡಬೇಕು. ಸುಮ್ಮನೆ ಇದು ಅಲ್ಲಿಗೆ ಹೋಗ್ತಾ ಇದ್ದೀನಲ್ಲ ಅಂತ ಹಾಕ್ಕೊಂಡು ಹೋಗಿದ್ದು ಅಷ್ಟೇ. ಇಲ್ಲ ಅಂತಂದರೆ ಇವತ್ತು ಲಿಪ್ಸ್ಟಿಕ್ ಲೈಟಾಗಿ ಅಪ್ಲೈ ಮಾಡಿದ್ದೀನಿ, ಸ್ವಲ್ಪ ಲೈಟಾಗಿರಲಿ ಅಂತ ಹೇಳಿ ಬಂದ್ಲು ನನ್ನ ಮಗಳು.
ಮಾಮಿ ಮಾಡಿದ್ದೆ. ಏ ಮಾಮಿ, ಮಾಮಿ, ಮಾಮಿ,
ನಾನು ಬರೋಕ್ಕೂ. ಹಾಯ್ ಖುಷಿ, ಹಾಯ್ ಖುಷು.
ಹಾಯ್.
ಅಮ್ಮ ರೆಡಿ ಆಗ್ಬಿಟ್ಟವಳು ನೋಡ್ತೈತೆ. ಖುಷಿ ಅಮ್ಮ, ಖುಷಿ ಅಮ್ಮ, ನೀನು ಕರ್ಕೊಂಡು ಹೋಗ್ಲಿಲ್ಲ ನನ್ನ ಬರ್ತಡೆಗೆ.
ಟಿನ್ ಟಿಡಿನ್ ಟಿಡಿನ್ ಟಿನ್ ಟಿಡಿನ್. ಹಾ.
ಹಾಂ, ಕೇಳ್ತಾ ಇದ್ರು ಪಾಪ, ಖುಷಿನ ಯಾಕೆ ಕರ್ಕೊ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ನಾನು ಅಯ್ಯೋ ಅಯ್ಯೋ, ಏನ್ ತಿಂದ್ರಿ?
ಅಯ್ಯೋ ರಾಮ, ಹೇಳು ಖುಷಿ. ಅಯ್ಯೋ ರಾಮ, ಬಾಯಿಗೆಲ್ಲ ಹಾಕೊಂಡ್ಬಿಡಿ. ಅಯ್ಯೋ ಇದು ಹುಲ್ಲು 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 ಅಲ್ಲಿ ಆಟ ಆಡಿದ್ದು.
ಏನದು ಇದೆಲ್ಲ? ಹುಲ್ಲ? ಓ, ಹುಲ್ ತಿನ್ಸಕ್ ಕರ್ಕೊಂಡು ಹೋಗಿದ್ರು. ಹುಲ್ ತಿನ್ಸಕ್ಕೆ ಅಂತ ಮಗಳನ್ನ ಕರ್ಕೊಂಡು ಹೋಗಿದ್ರಾ?
ಜಿಲ್ಲೆ
ಅಯ್ಯೋ ಕತೆ.
ಕುಡಿ.
ಎಲ್ಲೋಗಿದ್ರಿ ಖುಷಿಮಾ? ನೋಡಿ ಇವಾಗ ನೀರು ಕುಡಿಯೋದು. ಓ ಅಪ್ಪ, ಇಲ್ಲ ಇಲ್ಲ ಇಲ್ಲ, ಚೆಲ್ಲುತ್ತೆ ಚೆಲ್ಲುತ್ತೆ, ಚೆಲ್ ಬೇಡ. ಎಷ್ಟು ತೀಟೆ ನನ್ನ ಮಗ ಆಗ್ಬಿಟ್ಟವನೆ ಇವನು.
ತಗೋ ತಗೋ, ಆಯ್ತು ತಗೋ ತಗೋ, ಕುಡಿ.
ಬಾ ಖುಷಿಮಾ ಈ ಕಡೆ ಬಾರಪ್ಪ.
ನಂಗೆ ಕುಡ್ಸು, ನಂಗೆ ಕುಡ್ಸು,
ಓಕೆ, ಇವಾಗ ನಮ್ಮ ಸಾಹೇಬ್ರು ನೋಡಿ ಬಂದಿದ್ದ ತಕ್ಷಣ ಆ ಮಗಳನ್ನೇನೋ ಆಟ ಆಡ್ಸಿದಾಯ್ತಲ್ಲ, ಇವಾಗ ನಾನು ಹೊರಟೆ, ಬಾಯ್.
ಕುಡ್ಸಲ್ವಾ? ನಮಗೂ ಟೈಮ್ ಬೇಡ 1 ಅವರು, ನಮಗೂ ಬೇಡ 1 ಅವರ್ ಟೈಮು.
ಆಹಾ, ಹಂಗೆ ಅದಕ್ಕೆ ಇವಾಗ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಡ್ತಾ
ಅದೇ ಖುಷಿ, ಕರೆಕ್ಟ್ ನೀರು ಚೆಲ್ಲದು ನೀರು.
ಹೊರಡ್ತಾ ಇದ್ದಾರೆ ಇವಾಗ. Okay, bye bye bye.
bye.
Okay friends, ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಖುಷಿ ಇದು ಮಾಡ್ತಾ ಇದ್ದೀನಿ. ನಾನು ಮೊನ್ನೆನೇ ಹೇಳಿದ್ದೆ ನೋಡಿ, ಗೋಡಂಬಿ, ಬಾದಾಮು ಮತ್ತು ವಾಲ್ನಟ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಓಟ್ಸ್ ಹಾಕ್ತಾ ಇದ್ದೀನಿ. ಅಯ್ಯೋ ಜಾಸ್ತಿ ಇಲ್ಲ, ಸ್ವಲ್ಪನೇ ಓಟ್ಸ್ ಹಾಕೋದು. ಇದು ಹಾಕ್ಬಿಟ್ಟು ಫುಲ್ ಪುಡಿ ಮಾಡ್ಕೋತೀನಿ. ಹುರಿದ್ಬಿಟ್ಟು ಮಾಡೋಕ್ಕೆ ನಾನು ಎರಡೆರಡು ದಿನಕ್ಕೆ ಒಂದ್ಸರಿ ಒಂದೊಂದು ಮಾಡ್ಕೊಳ್ಳೋದ್ರಿಂದ ನನಗೇನು ನೆಸೆಸಿಟಿ ಇಲ್ಲ ಇದು. ಅಂದರೆ ಇದು ಮಾಡೋದು, ಹುರಿದ್ಬಿಟ್ಟೆಲ್ಲ ಮಾಡ್ಕೊಳ್ಳೋದು. ಮತ್ತು ಎಣ್ಣೆ ಬಿಡೋ ಥರ ಆಗ್ಬಿಡುತ್ತೆ ಹುರಿದ್ಬಿಟ್ರೆ, ಅದಕ್ಕೋಸ್ಕರ ನಾನು ಹುರಿತಾ ಇಲ್ಲ ಅದನ್ನು. ಜಸ್ಟು ಹೀಗೆ ಇವಾಗ ನೋಡಿ, ಇಷ್ಟನ್ನು ಇವಾಗ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಸುಮಾರು ಜನ ಇದ್ರ ಬಗ್ಗೆ ಕೇಳ್ತಾನೆ ಇದ್ರಿ. ಬೇರೆದೊಂದು ಹೊಸದು ತಗೋಬೇಕು ನಾನು ಇವಾಗ. ಬ್ಲೆಂಡರ್ ಜಾರು ಇದು ಡಿಮಾರ್ಟಲ್ಲಿ ತಗೊಂಡಿದ್ದು. ಸೊ ಇನ್ನೊಂದು ಬೇರೆದು ಹೊಸದು ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡದು ಬರುತ್ತೆ, ಅದು ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ದೀನಿ. ತಗೊಂಡಾಗ ಅದ್ರದ್ದು ಬಗ್ಗೆನೂ ತಿಳಿಸ್ತೀನಿ. ಸದ್ಯಕ್ಕೆ ಇದು ಡಿಮಾರ್ಟಲ್ಲಿ ತಗೊಂಡಿದ್ದು. ಇವಾಗ ಇದನ್ನು ಪುಡಿ ಮಾಡ್ಬಿಡ್ತೀನಿ.
ರೆಡಿ ಆಗಿದೆ, ಪುಡಿ ಆಗಿದೆ. ಇಲ್ಲಿ ಸೇಮ್ ರವೆ ಥರನೇ ಪುಡಿ ಆಗುತ್ತೆ ಇದು. ಎಲ್ಲ ಚೆಲ್ತೀನಿ. ನನಗೆ ನನ್ನ ಮಗಳಿಗೆ ಟೈಮ್ ಆಯಿತು, ಊಟ ಮಾಡಿಸ್ಬೇಕು ಅನ್ನೋ ಗಾಬರಿಗೆ. ಯಾಕಂದ್ರೆ ಅವಳು ಸರಿಯಾಗಿ ಮಧ್ಯಾಹ್ನ ಏನೂ ತಿಂದಿರಲಿಲ್ಲ, ಅದಕ್ಕೋಸ್ಕರ.
ಇದನ್ನ ಇಷ್ಟು ಡೀಟೇಲಾಗಿ ತೋರಿಸ್ತಾ ಇರಲಿಲ್ಲ. ಲಾಸ್ಟ್ ಒಂದು ಬ್ಲಾಗಲ್ಲಿ ಸುಮಾರು ಜನ ಕೇಳಿದರು, ಅದಕ್ಕೋಸ್ಕರ ತೋರಿಸ್ತಾ ಇರೋದು. ಇದು ತುಂಬ ಚೆನ್ನಾಗಿ ಇರುತ್ತೆ, ಮಕ್ಕಳು ಆರಾಮಾಗಿ ತಿನ್ಕೊತಾರೆ. ಸೊ ಟ್ರೈ ಮಾಡ್ಬೋದು ಈ ಥರ ಓಟ್ಸು ಮತ್ತು ಡ್ರೈ ಫ್ರೂಟ್ಸ್ಗಳು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ. ಸೊ ಕಂಟಿನ್ಯೂಸ್ ಆಗಿ ಒಂದು ವಾರ, ಒಂದು 15 ದಿನ ಆ ಥರ ಇಟ್ಕೊಳ್ಳೋಕ್ಕಿಂತ ಈ ಥರ ಫ್ರೆಶಾಗಿ ಪುಡಿ ಮಾಡಿ ಇಟ್ಕೊಂಡ್ರೆ ಒಂದು 2-3 ದಿನಕ್ಕೊಂದ್ಸರಿ ಈ ಥರ ಏನು ಬ್ಲೆಂಡರ್ ಜಾರಲ್ಲಿ ಪುಡಿ ಮಾಡ್ಬೋದು. ಸುಮಾರು ಜನ ನಾನು ಅದೇ ಕೇಳ್ತಾ ಇರ್ತಾರೆ, ಬ್ಲೆಂಡರ್ ಜಾರ್ ನಿಖಿತಾ, ಬ್ಲೆಂಡರ್ ಜಾರ್ ಬಗ್ಗೆ ಹೇಳಿ ಹೇಳಿ ಅಂತಲೇ ಹೇಳ್ತಾ ಇರ್ತೀರಾ. ಸೊ ನಾನು ಸುಮಾರು ಸರಿ ಹೇಳಿದ್ದೀನಿ, ಈ ಥರ ನಾನು ಹೊರಗಡೆ ಆನ್ಲೈನಲ್ಲೆಲ್ಲ ತೊಗೊಂಡಿರೋದು, ಈ ಥರ ಡಿ ಮಾರ್ಟಲ್ಲಿ ತೊಗೊಂಡಿದ್ದೀನಿ, ಬೇಕಂದರೆ ತೊಗೋಬೋದು. ಮತ್ತು ಇನ್ನೊಂದು ರೀಸೆಂಟಾಗಿ ತೊಗೋಬೇಕು ಅಂತಲೂ ಇದ್ದೀನಿ, ಒಂದು ಹೊಸದು ಅಂತ ಹೇಳಿದ್ನಲ್ಲ. ಸೊ ಹಾಗೆ ಇವಾಗ ನಾನಿದು ಹಾಲು ಮತ್ತು ಇದೇನು ರವೆ, ಈ ಡ್ರೈ ಫ್ರೂಟ್ಸು ಓಟ್ಸ್ ಎಲ್ಲ ಏನು ಇದು ಮಾಡಿದೆ ಅದನ್ನು ಹುರಿದ್ಬಿಟ್ಟು ಸ್ವಲ್ಪ ಲೈಟಾಗಿ ಸೊ ಗಂಜಿ ಥರ ಮಾಡ್ತಾಯಿದ್ದೀನಿ. ಇದನ್ನು ಏನಂದರೆ ಒಂದು 2 ಟೈಮಿಗೆ 2 ಟೈಮ್ಸ್ ಆಗಬೇಕು ಅವಳಿಗೆ, ಆ ಥರ ಮಾಡ್ತೀನಿ. ಅಂದರೆ ಒಂದು 2 to 3 hours gap ಬಿಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ತಿನ್ನಿಸ್ತೀನಿ. ಇನ್ನು ರಕ್ಷಿತ್ ಆಟ ಆಡಿಸ್ತಾ ಇದ್ದ ಇಲ್ಲಿ. ನನ್ನ ಮಗಳಿಗೆ ಅದು ನೋಡಿಬಿಟ್ಟು ನಾಯಿ ಥರ ಏನೋ ಮಾಡಿದಾಳೆ ಅವಳು. ಅವ್ನು ಮೂಗು ಮುಟ್ಕೊಳ್ಳೋದು, ಅಲ್ಲಿ ಕಿವಿ ಥರ ಇದೆಯಲ್ಲ ನಾಯಿ ಕಿವಿ ಥರ, ಅದನ್ನ ನೋಡ್ಕೊಳ್ಳೋದು, ಆಮೇಲೆ ನಾಲಿಗೆ ಹೊರಗಡೆ ತೆಗಿಯೋ ಥರ ಮಾಡೋದು, ಎಷ್ಟು ಕಾಮಿಡಿಯಾಗಿತ್ತು ಗೊತ್ತಾ? ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು ನನಗಂತೂ ಅದು ನೋಡಿ ನೋಡಿ.
ಇಲ್ಲ, ಎಲ್ಲೋಯ್ತು?
ಖುಷಿಗೆ ತಿನ್ಸಿದ್ದಾಯಿತು. ಅವಳು ಆರಾಮಾಗಿ ಇವಾಗ ಅಲ್ಲಿ TV ನೋಡ್ತಾವಳೆ. ಏನು ಗೊತ್ತಾ, ಬಾಳೆಹಣ್ಣು ನಾನು ಒಂದು ತಿನ್ನೋಕ್ಕೆ ಅಂತ ಕೊಟ್ಟಿದ್ದೆ, ಹಸ್ವಾಗ್ಬಿಟ್ಟಿದೆ ಅಂತ. ಒಂದು ಬಾಳೆಹಣ್ಣು ತಿಂದು ಏನು ಮಾಡೋಳೆ, ದೇವ್ರ ಮನೆ ಹತ್ರ ಇಟ್ಟಿದ್ದೀನಲ್ಲ ಬಾಳೆಹಣ್ಣ, ಒಂದು ಬಾಳೆಹಣ್ಣ ಕಿತ್ಕೊಂಡು ಹೋಗ್ಬಿಟ್ಟು ಎಲ್ಲ ಈಚ್ಕಿ ಮಾಡಿ ಅಲ್ಲಿ ಬಾಳೆಹಣ್ಣಿಗೆ ಹೂವು ಇಟ್ಟಿದ್ನಲ್ಲ, ಆ ಹೂವನ್ನೆಲ್ಲ ಕಿತ್ತು ಕೆಳಗಡೆ ಬಿಸಾಕಿ, ಅದಂತೂ ಇನ್ನೂ ಡಬಲ್ ಕೆಲಸ. ಸೋಫಾ ಮ್ಯಾಟ್, ಫ್ಲೋರ್ ಮ್ಯಾಟು ಎಲ್ಲ ಹಾಕ್ಬಿಟ್ಟಿದ್ಲು. ಎಲ್ಲ ತೆಗೆದು ಅದು ಒಳ್ಳೆ ಎಲ್ಲ ಅಂಟ್ಕೊಂಡಿತ್ತು ಚೆನ್ನಾಗಿ. ಫ್ಲೋರ್ ಮ್ಯಾಟ್ ತೊಳೆದ್ಬಿಟ್ಟು ಇವಾಗ ತಾನೇ ಹಾಕಿರೋದು. ಆಲೇ ಮತ್ತೆ ತಿರ್ಗಾ ಹಿಂಗೆಲ್ಲ ಮಾಡಿದ್ಲು. ಎಲ್ಲ ನೀಟಾಗಿ ತೆಗೆದು ಮಾಡಿ ತಿನ್ನಿಸಿ ಇವಾಗ ಹಾಕ್ಬಿಟ್ಟು ಟಿವಿನ ಕೊಟ್ಟಿದ್ದೀನಿ, ಆಟ ಆಡ್ತಾವಳೆ. ಯಪ್ಪ, ಇಲ್ಲಿ ಹೆಂಗೆ ಎಷ್ಟು ಕಷ್ಟ ಗೊತ್ತಾಯ್ತು ನೋಡ್ಕೊಳ್ಳೋದು. ಇವಾಗ ಆಗ್ತಿದ್ದಂಗೆ ಡೋರ್ ಕ್ಲೋಸ್ ಮಾಡಿಬಿಟ್ಟು ಇದು ಮಾಡಬೇಕು ಅಷ್ಟೇ. ತೆಗೆದು ಬಿಡ್ತಾಳೆ, ಬಿಟ್ಟರೆ ಎಲ್ಲ ಡೋರೆಲ್ಲ ಓಪನ್ ಮಾಡ್ತಾಳೆ, ಎಟ್ಕೊಸುತ್ತೆ ಅದು ನೀಟಾಗಿ ಅಂತ ಅನ್ಸುತ್ತೆ. ನೀಟಾಗಿ ಎಟ್ಸ ನೋಡಿಲ್ಲ ನಾನು, ಬೇರೆ ಏನೋ ಕೆಲಸದಲ್ಲಿ ಬ್ಯುಸಿ ಇದೆ ಆ ಟೈಮ್ನಲ್ಲಿ ಇದು ಮಾಡಿರೋದು. ಓಕೆ, ಇವಾಗ ಬಂದು ಅಡುಗೆ ಬಂದು ಸೋಮ್ ಸಂಜೆ ಬಂದ್ಬಿಟ್ಟು ಏನೋ ಆಫೀಸಿಂದ ಬರ್ತಾ ಸಮೋಸನ ಏನೋ ತಿನ್ಕೊಂಡು ಬಂದೆ ನಿಖಿತಾ, ನನಗೆ ಏನು ಬೇಡ, ಲೈಟಾಗಿ ಊಟ ಸಾಕು ಅಂತ ಹೇಳಿದ್ರು. ರಕ್ಷಿತ್ ಬಂದ್ಬಿಟ್ಟು ಏನು ಹೇಳ್ತಾ ಇದ್ದಾನೆ ಅಂತಂದರೆ, ಅವನಿಗೆ ಒಂದು ಲಾಸ್ಟ್ ವ್ಲಾಗಲ್ಲಿ ಪಲಾವ್ ಗೊಜ್ಜು ಮಾಡಿಟ್ಟಿದ್ದೆ ಅಲ್ಲ, ಸೊ ಆ ಪಲಾವ್ ಗೊಜ್ಜು ನನಗೆ ಸಾಕಮ್ಮ ಅಂತ ಅವನು ಕೂಡ ಹೇಳ್ದ. ಪಲಾವ್ ಗೊಜ್ಜಿದೆ, ಆದ್ದರಿಂದ ಬಿಸಿ ಬಿಸಿ ಅನ್ನ ಮಾಡಿ ಇಟ್ಟಿದ್ದೀನಿ, ಅದನ್ನು ಕಲಿಸ್ಕೊಟ್ರೆ ತಿಂತಾನಂತೆ. ನಾನು ಅಷ್ಟೇ ಅದನ್ನೇ ತಿಂದೀನಿ, ಚೆನ್ನಾಗಿತ್ತು. ಸೋಯಾ ಎಲ್ಲ ಹಾಕಿ ಮಾಡಿದ್ನಲ್ವಾ, ಸೊ ಚೆನ್ನಾಗಿತ್ತು ಅದು. ಆದ್ದರಿಂದ ಅದನ್ನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ತಿನ್ನೋಣ ಅಂತ ಅಂದ್ಕೊಂಡ್ರೆ ಬೆಳಗ್ಗೆ ಏನಾದ್ರು ಫ್ರೆಶ್ ಆಗಿ ಮಾಡೋಣ ಅಂತ. ಸೊ ಸ್ವಲ್ಪ ಎಲ್ಲ ಊಟ ಎಲ್ಲ ಫ್ರೂಟ್ಸ್ ಜಾಸ್ತಿ ತಿಂತಾ ಇದೀವಿ, ಲೈಟಾಗಿ ಊಟ ತಿಂತಾ ಇದೀವಿ ಇತ್ತೀಚೆಗೆ. ನಾವು ಜಾಸ್ತಿ ಎಲ್ಲ ಫುಡ್ ಎಲ್ಲ ತಿನ್ನೋದು ಮಾಡೋದು ಆ ಥರ ಎಲ್ಲ ಏನು ಮಾಡ್ತಾ ಇಲ್ಲ. ಸ್ವಲ್ಪ ಹೇಳ್ದಾಗೆ ಇವಾಗ ಒಂದು ಸ್ವಲ್ಪ ಖುಷಿಗೆ ಇನ್ನೇನು 1.5 ವರ್ಷದ ಮೇಲೆ ಆಯಿತು. ಆದ್ದರಿಂದ ಇವಾಗ ಒಂದು ಸ್ವಲ್ಪ ನನ್ನ ಫುಡ್ಡಲ್ಲಿ ಸ್ವಲ್ಪ ಡಯಟ್ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನನಗೆ ಹುಷಾರಿರ್ಲಿಲ್ವಾ, ಹುಷಾರಿಲ್ಲದೆ ಇದ್ದಿದ್ರಿಂದ ನನಗೆ ಒಂದು ಸ್ವಲ್ಪ ಏನು ವೆಯ್ಟು ಸ್ವಲ್ಪ ಲಾಸ್ ಆಗಿದೆ. ನನಗೆ ಯಾವಾಗಲೂ ಅಷ್ಟೇ, ನನಗೆ ಹುಷಾರಿಲ್ಲ ಅಂತಂದರೆ ನನ್ನ ಬಾಡಿ ಬೇಗ ಡೌನ್ ಆಗಿಬಿಡುತ್ತೆ. ಆ್ಯಂಡ್ ನಾನು ಕೂಡ ನಿಜ ಸಣ್ಣ ಆಗಿದ್ದೀನಿ, ನನಗೆ ಆಶ್ಚರ್ಯ ಆಗೋಯ್ತು. ನನ್ನ ವೆಯ್ಟಲ್ಲಿ ತುಂಬ ದಿನ ಆಗಿತ್ತು ಆ ಲೆವೆಲಿಗೆ ನಾನು ನೋಡಿದ್ದು. ಪ್ರೆಗ್ನೆಂಟ್ ಇರುವಾಗ ಅಷ್ಟು ವೆಯ್ಟ್ ಚೆಕ್ ಮಾಡಿದಾಗ ಅಷ್ಟು ಕಾಣಿಸ್ತಾ ಇದ್ದಿದ್ದು. ತೋರಿಸ್ತೀನಿ ನಾನು ಎಷ್ಟಿದೆ ಎಷ್ಟು ಆಗ್ತೀನಿ ಅನ್ನೋದು ಒಂದು ಚಾಲೆಂಜ್ ಆಗಿ ತಗೊಂಡಿದ್ದೀನಿ ನಾನು. ಸೊ ನಿಜವಾಗ್ಲೂ ಇದು ಹೌದು, ಇದೊಂಥರ ಚಾಲೆಂಜ್ ನಮ್ಮ ಸೋಮ್ ಮಾಡಿರೋದು ಹೀಗೆ ಚಾಲೆಂಜು ಆಯಿತು ಅಂತ. ಸೋಮ್ ಆ್ಯಕ್ಚುಲಿ 85 kg ಇದ್ದರು, ಇವಾಗ 82 ಆಗಿದ್ರೆ ಪ್ಯಾಂಟೆಲ್ಲ ಉದ್ರೋಗ್ತಾ ಇದೆ. ನಾನು ಸ್ವಲ್ಪ ದಪ್ಪನೇ ಇದ್ದೀನಿ, ನಾರ್ಮಲ್ ಇದ್ನಲ್ವಾ, ಆ ಮನೆಯಲ್ಲಿ ಇದ್ನಲ್ಲ, ಡಬಲ್ ಬೆಡ್ರೂಮ್ನಲ್ಲಿ ಇರ್ಬೇಕು ಫಸ್ಟಿಗೆ ಅಪಾರ್ಟ್ಮೆಂಟಿಗೆ ಬಂದಾಗ ಅಷ್ಟಿದ್ರೆ ಬೇಜಾನಾಯ್ತು. ಯಾಕಂದರೆ ಒಂದಷ್ಟು ಫೋಟೋಸ್ಗಳೆಲ್ಲ ನೋಡ್ತಾ ಇರ್ಬೇಕಾದ್ರೆ ನನ್ಗೆ ಅನ್ಸುತ್ತೆ, ಅದು 2 years memories ಅಂತೆಲ್ಲ ಬರ್ತಲ್ಲ ಫೋಟೋಸ್, ಓ ಎಷ್ಟು ಸಣ್ಣ ಇದ್ದೀನಿ ನಾನು 2 ವರ್ಷದ ಮುಂಚೆ 3 ವರ್ಷದ ಮುಂಚೆ ಎಲ್ಲ, ಇವಾಗ ಯಾಕೆ ಹಿಂಗೆ ಅಂತ. ಸೊ ಆಬ್ವಿಯಸ್ಲಿ ಇವಾಗ ಖುಷಿಗೆ ಊಟ ಅದು ಹಾಲು ಕುಡಿಸ್ಬೇಕು, ಹಾಲು ಹಾಕಬೇಕು, ಅದಕ್ಕೆ ಇದಕ್ಕೆ ಅಂತ ಹೇಳ್ಕೊಂಡು ಚೆನ್ನಾಗಿ ತಿನ್ಕೊಂಡು ಮಾಡ್ಕೊಂಡು ಅದರಲ್ಲಿ ಏನು ರಿಸ್ಟ್ರಿಕ್ಷನ್ ಮಾಡಲೇ ಇಲ್ಲ ನಾನು. ಆದ್ದರಿಂದ ಮೇ ಬಿ ನನಗೆ ಹಿಂಗೆ ಇನ್ಮೇಲೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಈ ಥರ ಅಂದ್ಕೊಂಡಿದ್ದೀನಿ. ಸೊ ಚಾಲೆಂಜು ಒಂಥರ ಸೋಮ್ ಹೇಳಿರೋ ಚಾಲೆಂಜನ್ನ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ, ಒಂಥರ ಚಾಲೆಂಜ್ ಅಕ್ಸೆಪ್ಟೆಡ್ ಅನ್ನೋ ಥರ ಆಯಿತಾ. ನನ್ನ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ, ನೋಡೋಣ. ಆದರೆ ನಾನು ಏನೇನು ತಿಂತಾ ಇದ್ದೀನಿ, ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಏನು ತಿಂತಲ್ಲ, ಮನೇಲಿ ಮಾಡಿರೋದನ್ನೇ ತಿಂತಾ ಇರೋದು. ಏನು ಅದಕ್ಕೆ ಡಯಟ್ ಫುಡ್ಡು ಅಂತ ಹೇಳ್ಬಿಟ್ಟು ನನಗೆ ಸೌತೆಕಾಯಿ ಕ್ಯಾರೆಟು ಅದೆಲ್ಲ ತಿಂದರೆ ಆಗಲ್ಲ ಆಯಿತಾ. ಡಿಫ್ರೆಂಟ್ ಡಿಫ್ರೆಂಟಾಗಿ ಅದೇನೇನೋ ಮಾಡ್ಕೊಂಡು ತಿನ್ನೋದು ಅದು ನನಗೆ ಇಷ್ಟ ಆಗೋದಿಲ್ಲ. ನಾರ್ಮಲಾಗಿ ಮನೆಯಲ್ಲಿ ಏನು ಮಾಡಿರ್ತೀನಿ, ಇಷ್ಟು ತಿನ್ನೋದ ಇಷ್ಟು ತಿನ್ನೋದು, 3 ಚಪಾತಿ ತಿನ್ನೋದ 1.5 ಚಪಾತಿ ತಿನ್ನೋದು, ಹಿಂಗೆ ಮಾಡಿಕೊಂಡು ಅದೇನು ಗೊತ್ತಾ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಹೋಗ್ತಾ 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 ಅಲ್ಲಿಗೆ ಸರಿ ಹೋಗುತ್ತೆ. ಒಂದಷ್ಟು ಜ್ಯೂಸ್ ಕುಡಿಯೋದು, ಇಲ್ಲಾಂದರೆ ಫ್ರೂಟ್ಸ್ ತಿನ್ನೋದು, ಈ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ಸೊ ಓಕೆ, ಇವತ್ತು ಒಂದು ಸ್ವಲ್ಪ ಮನೆ ಚೇಂಜಸ್, ಇವಾಗ ಈ ಕಡೆ ಇದ್ದಿದ್ದವ್ರ ಮನೆ ಆ ಕಡೆ ಶಿಫ್ಟ್ ಆಯಿತು. ಜೊತೆಗೆ ನಾನು ಒಂದು ಸ್ವಲ್ಪ ಫ್ರೆಂಡ್ ಮನೆಗೆ ಹೋಗಿದ್ದು ಬರ್ತಡೇ. ಆ್ಯಂಡ್ ನನಗೂ ಒಂದು ಸ್ವಲ್ಪ ಹೇಳಿದ್ನಲ್ಲ, ನಾನು ಸ್ವಲ್ಪ ಎನರ್ಜಿ ವೆಯ್ಟ್ ಲಾಸ್ ಆಗ್ತಾರೆ, ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಗ್ತದೆ. ಹೇಳ್ದಂಗೆ ಏನು ಕುಡಿತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ, ಏನು ಕುಡಿಯೋದು ಮಾಡೋದು ಆ ಥರ ಎಲ್ಲ ಏನು ತೊಗೊಳ್ತಾ ಇಲ್ಲ. ಸೊ ಸುಮಾರು ಜನ ಹೇಳಿದ್ರು ನನಗೆ ಹರ್ಬಲ್ ಲೈಫ್ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಸುಮಾರು ಜನ ನಿಖಿತ ಹರ್ಬಲ್ ಲೈಫಿಗೆ ಹೋಗ್ಲೇಬೇಡಿ, ಅದು ಹೆಂಗೆ ಅಂತಂದರೆ ವೆಯ್ಟು ಕಮ್ಮಿ ಆಗ್ಬಿಟ್ಟು ನೀವೇನಾದ್ರು ಬಿಟ್ಬಿಟ್ರೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳಿದ್ರು. ನಾನು ಅದಕ್ಕೆ ಅದು ಯಾವುದಕ್ಕೂ ಹೋಗೇ ಇಲ್ಲ, ನ್ಯಾಚುರಲ್ ಆಗಿನೇ ವೆಯ್ಟ್ನ ಲಾಸ್ ಮಾಡ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇದು ಪೂಜೆ ಆಗಿತ್ತು, ಇದಾಗಿತ್ತು, ಹೀಗೆ ಒಂದು ಚಿಕ್ಕದಾಗಿ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ಮತ್ತು ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.